1 2 3 4 ಸಿಲೋಡಿ, 1 2 3 4 ಸಿಲೋಡಿ, Savitha aunty ಬಂದು ಟಂಟೌಡಿ.
ಆ್ಯಕ್ಟಿಂಗ್ ಮಾಡು ಅಂತ ಹೇಳಿರೋದು, ಓವರ್ ಆ್ಯಕ್ಟಿಂಗ್ ಮಾಡೋಕೆ ಹೇಳಿಲ್ಲ, ಗೊತ್ತಾಯ್ತಾ? ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ ಪೂರ್ವಿ? ಏನದು, ಡ್ರೆಸ್ ಮಡ್ಚಕ್ಕೆ ಬರಲ್ಲ ಕೊಡು ನಿನಗೆ. ತಿರ್ಗಾ ಬಟ್ಟೆ ಮಡ್ಚೋದು ನನಗೆ ಬಂತಾಗಿ. ಇಬ್ರು ಆಟ ಆಡ್ಕೊಂಡು ಕೂತವೆ. ಬಟ್ಟೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡಿಸ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲನೂ ನೋಡಿ ತಗೊಂಡು ಬಂದೆ. ಸ್ವಲ್ಪ ಐಟಮ್ಸು ಮನೆಗೆ ಬೇಕಾಗಿತ್ತು. ನಾಳೆ ಪೂರ್ವಿ ಒಬ್ಬಟ್ಟು ಮಾಡು ಮಮ್ಮಿ ಅಂತ ಹೇಳೋನೆ. ಒಬ್ಬಟ್ಟು ಮಾಡೋ ಹೊತ್ತಿಗೆ ಎಷ್ಟು ಹೊತ್ತಾಯ್ತೈತೋ ಗೊತ್ತಿಲ್ಲ, ಆದರೂ ಮಾಡ್ತೀನಿ. ಅದಕ್ಕೆ ಬೇಳೆ, ಬೆಲ್ಲ, ಅದು ಇದು ಏನೇನೋ ಬೇಕಾಗಿತ್ತು, ಎಲ್ಲ ತಗೊಂಡು ಬಂದೆ. ಅದಕ್ಕೊಂದಷ್ಟು ಖರ್ಚಾಯಿತು. ಆಮೇಲೆ ಜ್ಯೂಸ್ ಮಾಡ್ತೀರಾ? ಸರ್, ಇದು ಜ್ಯೂಸ್ ಮಾಡ್ಕೊಡ್ತೀರಾ? ಇಟ್ಕೊಳ್ಳಿ.
आप पहले ही बता दिया करो, जूस अगर उसका बनाना है वो मशीन में ही रह जाएगा।
ಆಗಲ್ವಾ?
हाँ।
Okay okay.
Doors will open on the left. Please mind the gap while deboarding. Please remember.
Okay, ತೆಗೀರಿ ಅದು.
ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಕಾಲೆಲ್ಲ ಊತ ಬಂದ್ಬಿಟ್ಟೈತೆ ಅಪ್ಪ. ಪೂರ್ವಿನ ಬೇರೆ ಕರ್ಕೊಂಡು ಬಂದೆ, ಅವ್ನು ಬೇರೆ ತೊಡೆ ಮೇಲೆ ಕೂರ್ಸ್ಕೊಂಡು ಬಂದಿದ್ದು. ಈರುಳ್ಳಿ ಇರಲಿಲ್ಲ, ಅದಿರಲಿಲ್ಲ, ಇದಿರಲಿಲ್ಲ ಅಪ್ಪ. ಎಲ್ಲ ಅದಕ್ಕೂ ಖರ್ಚು ವೆಚ್ಚಗಳು ಅಂದರೆ ಖರ್ಚು ವೆಚ್ಚಗಳು, ಸಿಕ್ಕಾಪಟ್ಟೆ ಖರ್ಚಾಯಿತು. ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲನೂ ನೋಡಿ ತಗೊಂಡು ಬಂದೆ. ಸ್ವಲ್ಪ ಐಟಮ್ಸು ಮನೆಗೆ ಬೇಕಾಗಿತ್ತು. ನಾಳೆ ಪೂರ್ವಿ ಒಬ್ಬಟ್ಟು ಮಾಡು ಮಮ್ಮಿ ಅಂತ ಹೇಳೋನೆ. ಒಬ್ಬಟ್ಟು ಮಾಡೋ ಹೊತ್ತಿಗೆ ಎಷ್ಟೊತ್ತಾಯ್ತೈತೋ ಗೊತ್ತಿಲ್ಲ, ಆದರೂ ಮಾಡ್ತೀನಿ. ಅದಕ್ಕೆ ಬೇಳೆ ಬೆಲ್ಲ ಅದು ಇದು ಏನೇನೋ ಬೇಕಾಗಿತ್ತು ಎಲ್ಲ ತಗೊಂಡು ಬಂದೆ. ಅದಕ್ಕೊಂದಷ್ಟು ಖರ್ಚಾಯಿತು. ಆಮೇಲೆ ಗ್ಯಾಸ್ದು ಬರ್ನಲ್ ಹೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಆ ಗ್ಯಾಸ್ ಬರ್ನಲ್ ಬೇರೆ ಸೈಜ್ ಆಗುತ್ತೋ ಇಲ್ವೋ ಅಂತ ಒಂದು ಡೌಟ್ ಮೇಲೆ ಒಂದು ತಗೊಂಡು ಬಂದಿದ್ದೀನಿ. ಆಗಿಲ್ಲ ಅಂದರೆ ವಾಪಸ್ ತಗೊಂಡು ಕೊಡಬೇಕು. ಮತ್ತು ಒಂದು ಬ್ಯಾಗ್ ತಗೊಳ್ಳೋಣ ಅಂತ ನೋಡಿದೆ. ಈ ರೆಡ್ ಬ್ಯಾಗು 2-3 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ಅದು ಜಿಪ್ಪು ಹೋಗ್ಬಿಟ್ಟಿದೆ. ಆ ಬ್ಯಾಗೇ ಯೂಸ್ ಆಯ್ತಲ್ಲ. ಸ್ವಲ್ಪ ಜಿಪ್ ಏನಾದ್ರು ಬೇರೆ ಹಾಕಿಸ್ಬೇಕೋ ಏನು ಕತೆನೋ ಅದು ಗೊತ್ತಿಲ್ಲ. ಚಿಕ್ಕದು ಅದು, ಜಾಸ್ತಿ ಐಟಮ್ಸ್ ಎಲ್ಲ ಹಿಡಿಯಲ್ಲ ಬ್ಯಾಗ್ಗೆ. ಸೊ ಅದಕ್ಕೆ ಒಂದು ದೊಡ್ಡ ಬ್ಯಾಗ್ ನೋಡ್ಬಿಟ್ಟು ತಗೊಂಡು ಬಂದೆ. ಅದಕ್ಕೆ ಬೇರೆ ಖರ್ಚು. ಏನು ಮಾಡೋದು, ಹೋಗೋತಾವು ಬರೋತಾವು ಒಂದು ಸಾರಿ 4-5 ಜೊತೆ ಬಟ್ಟೆ ತಗೊಂಡು ಹೋಗ್ಬೇಕಾದ ಪರಿಸ್ಥಿತಿ ಬಂದಾಗ ಆ ಥರ ಬ್ಯಾಗ್ಗಳು ಇರಲ್ಲ. ಆಮೇಲೆ ಬಟ್ಟೆ ತಗೊಂಡೋಗೋದೇ ಅಂತ ಇಲ್ಲ, ಕೆಲವೊಂದು ಸಾರಿ ಒಂದು ಅಷ್ಟು ಐಟಮ್ಸ್ ಇರುತ್ತೆ ನನ್ನ ಹತ್ರ, ತಗೊಂಡೋಗಕ್ಕೆ ಆಗ್ತಿರಲ್ಲ. ಸೊ ಅಂಥ ಟೈಮಲ್ಲಿ ಇಂಥ ಬ್ಯಾಗ್ ಬೇಕಾಗುತ್ತೆ. ಸೊ ಅದಕ್ಕೆ ಆ ಸೈಜ್ದು ಬಟ್ಟೆದು ಬ್ಯಾಗ್ ತಗೊಂಡು ಬಂದೆ. ಬಟ್ ಅದು ಬ್ರ್ಯಾಂಡೆಡ್ ಇದೆಯಂತೆ, ಚೆನ್ನಾಗಿದೆ ಕ್ವಾಲಿಟಿ. ಸೊ ರೈನ್ದು ಒಂದು ಇದನ್ನು ರೈನ್ ಕೋಟು ಕೊಡ್ತೀನಿ ಅಂದರು. ಯಪ್ಪ, ನಮ್ಮ ಮನೆ ಓನರು ಆ ಬೀದಿಲಿ ಆಡೋ ಮಕ್ಳುಗಳ್ನ ಬಿಡಲ್ಲ, ಬೈದು ಬೈದು ಓಡಿಸ್ತವ್ರೆ. ನನ್ನ ಮಗ ಬೇರೆ ಬಂದವನು ಇವತ್ತು, ಅವ್ನು ಬೇರೆ ಒಂದಷ್ಟು ಬೈಸ್ಕತ್ತಾನೆ. ಇಲ್ಲಿ ಯಾವ ಮಕ್ಕಳು ಓಡಾಡೋಂಗೂ ಇಲ್ಲ, ಆಟ ಆಡೋಂಗೂ ಇಲ್ಲ. ಥೋ ಆತಾಗಿ ಎಂಥ ಮನೆಗೆ ಬಂದು ಸೇರ್ಕೊಂಡು ಅನ್ಸ್ಬಿಡುತ್ತೆ ಒಂದೊಂದು ಸಾರಿ. ಅಲ್ಲ, ಬೀದಿಲಿ ಆಡೋ ಮಕ್ಕಳು ಬಾಯಿನೇ ಹೆಂಗಪ್ಪ ಮುಚ್ಚೋಕ್ಕಾಗುತ್ತೆ? ಆ ಮನೇಲೇನೋ ಕಿರಿಸ್ತಾ ಇದ್ರೆ ಏ ಅಂತ ಹೇಳ್ಬೋದು. ಅದು ಬಿಟ್ಬಿಟ್ಟು ಬೀದಿಲಿ ಹೋಗೋ ಮಕ್ಳುಗಳಿಗೆಲ್ಲ ಬೈದು ಬೈದು ಕಳಿಸಿದ್ರೆ ಏನು ಮಾಡೋದು? ಆ ಒಂದು ಮಕ್ಕಳು ಬಾಯಲ್ಲೂ ಒಳ್ಳೆ ಮಾತು ಬರಲ್ಲ ಅವ್ರ ಬಗ್ಗೆ. ಎಲ್ಲ ಬೈತವೆ ಮಕ್ಳುಗಳು, ತಿರ್ವಾಕೊಂಡು ತಿರ್ವಾಕೊಂಡು ಬೈತವೆ. ಅದೇನು ಮಾಡೋದು, ಅವ್ರ ಮುಂದೆ ಬೈಯಷ್ಟು ಮೀಟ್ರಿಲ್ಲ. ನಮ್ಮ ಮನೆಗೆ ಬರ್ತಾರೆ ಅವಾಗ ಸುಮ್ಮನೆ ಇರೋ, ಸೈಲೆಂಟಾಗಿರೋ, ಇರೋ ಇರೋ ಅನ್ನೋದು. ಅವಮ್ಮ ನನಗೆ ಬೈಕೊಳ್ತಾ ಇರ್ತಾಳೆ ಒಳಗಡೆ. ಅಯ್ಯೋ ಹೋಗೋತ್ತಾಗ ಏನಾದ್ರು ಬೈಕೊಳ್ಳಿ ಅಂತ ಹೇಳ್ಬಿಟ್ಟು ಮಕ್ಕಳು ಬರೋರ್ನ ಏನು ತಡೆಯೋಕ್ಕಾಗುತ್ತಾ? ಮಕ್ಕಳು ಸಾಕಿರೋರ್ಗೆ ಗೊತ್ತಿರುತ್ತೆ ಮಕ್ಕಳು ಬೆಲೆ ವ್ಯಾಲ್ಯೂ ಏನು ಅಂತ. ಅವು ಒಂದೊಂದು ಸಾರಿ ಕಿರ್ಚಾಡ್ತವೆ, ಅರ್ಚಾಡ್ತವೆ, ಅದನ್ನೆಲ್ಲ ತಡ್ಕೋಬೇಕಲ್ವ? ಆ ಥರ ಇರುತ್ತೆ. ಬಟ್ ಏನು ಮಾಡೋದು, ಕೆಲವೊಬ್ರು ಮನುಷ್ಯರು ಹಿಂಗೂ ಇರ್ತಾರೆ, ಮನುಷ್ಯರು ಕಂಡ್ರೆ ಆಗದೇ ಇರೋ ಥರ ಇರ್ತಾರೆ. ರಿಯಲಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ಟೆ ಮಡ್ಸ್ರಿ ಅಂತ ಕೊಟ್ರೆ ಇಬ್ರು ಕಿತ್ತಾಡ್ತಾ ಇದ್ದೀರಾ. ಇಲ್ಲ ಮುಡ್ಚಿರಲೇ, ಇನ್ನು ಬಾಸ್ಕೆ ಬಟ್ಟೆ ಮೇಲೆ ಬಟ್ಟೆ ಹಾಕಿ ಇನ್ಯಾವಾಗ ಮನೆ ಕಳೋದು? ಟೈಮ್ ಅಲ್ಲಿ 9:30. ನಂಗೆ ಬೆಳಗಿನ ಓಡಾಡಿ ಸಾಕಾಗಿ ಬಂದಿದ್ದೀನಿ. ಏ ಹಿಂಗೇನ ಹೆಲ್ಪ್ ಮಾಡೋದು ನೀವು?
ಏ, ಬಟ್ಟೆ ಹರಿದೋಯ್ತದೆ. ಅಯ್ಯೋ, ಏನು ಅನ್ಕೊಂಡಿದ್ದೀರ? ನಿಮ್ಮಿಬ್ರಿಗೂ ಒಂದೊಂದು ಬಿಡ್ತೀನಿ ನೋಡಿ. ಸರಿಯಾಗಿ ಮಡ್ಚಿ, ಸರಿಯಾಗಿ. ಏ, ಎತ್ತಿಡ್ರೋ, ಮಡ್ಚಿರೋನಾದ್ರು.
ಕೈ ಕೊಡು ಎರಡು.
ನೋಡು, ಬಟ್ಟೆ ಮಡ್ಚೋದು ಬಿಟ್ಬಿಟ್ಟು ಇಬ್ರು ಏನು ಮಾಡ್ತಾರೆ?
ಎಮ್ಮೆ ಎಮ್ಮೆ ತಿಮ್ಮ ತಿಮ್ಮ ಎಮ್ಮೆ ಕತ್ತೆ ಹಸು ದನ.
ಏಯ್, ಅಯ್ಯೋ, ಒಡಗಿಡ್ಕೊಂಬಿಟ್ಟತ್ತಲ್ಲ ಅಲ್ಲಿ. ಸರಿಯಾಗಿ ಮಕ್ಕೆ. ಏಯ್, ಹಂಗೆ ಮಾಡ್ತಾರಾ? ಸರಿ, ಬಟ್ಟೆ ಮಾಡ್ಸ್ರಿ.
ಬತ್ತೆ ಮುಚ್ಚಬೇಕಾ? ಹೆಂಗ್ ಮುಚ್ಚೋದು?
ಹೆಂಗೆ ಮಾಡ್ಸೋದು ನೋಡು.
ಮ್ಯಾವ್.
ಓವರ್ ಆ್ಯಕ್ಟಿಂಗ್. ಏ, ಆ್ಯಕ್ಟಿಂಗ್ ಮಾಡು ಅಂತ ಹೇಳಿರೋದು, ಓವರ್ ಆ್ಯಕ್ಟಿಂಗ್ ಮಾಡಕ್ಕೆ ಹೇಳಿಲ್ಲ, ಗೊತ್ತಾಯ್ತಾ?
ನಂದಾಯ್ತು ಮಡ್ಚಿ.
ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ? ಪೂರ್ವಿ, ಏನದು? ಡ್ರೆಸ್ ಮಡ್ಚಕ್ಕೆ ಬರಲ್ಲ, ಕೊಡು ನಿನಗೆ, ನಾನು ಮಾಡ್ತೀನಿ.
ಮಾಡಕ್ ಹೋಗ್ಬೇಡಪ್ಪ.
ಥೋ, ನಾನು ಹೆಂಗೋ ಮಡ್ಚ್ಕೊತಾ ಇದ್ದೆ. ನೀನು ನನ್ನ ಮಕ್ಕಳ ನಿನ್ನ ಮುಂದೆ ನಂಬ್ಕೊಂಡು ಅಲ್ಲಿ ಕೊಟ್ಟಿದ್ದಕ್ಕೆ ಎಲ್ಲ ಟೈಮ್ ವೇಸ್ಟ್ ಮಾಡಿದ್ರು ನೋಡು. ಆಟ ಆಡ್ಕೊಂಡು ಕೂತವ್ರು, ಬಟ್ಟೆ ಮಡ್ಚೋದು ಬಿಟ್ಬಿಟ್ಟು. ಈಗೆಲ್ಲ ನನ್ನ ಮೇಲೆ ತಲೆ ಮೇಲೆ ಬಿತ್ತತ್ತಾಗೆ. ಥೋ, ಹೋಗತ್ತಾಗೆ.
ಹಿಂಗ್ ಮಾಡು, ಹಿಂಗ್ ಮಾಡು. ಅಯ್ಯೋ,
ತಿರ್ಗಾ ಬಟ್ಟೆ ಮಡ್ಚೋದು ನನಗೆ ಬಂತತ್ತಾಗೆ. ಇಬ್ರು ಆಟ ಆಡ್ಕೊಂಡು ಕೂತವೆ.
ಹಾಯ್ ಹಾಯ್ ಹಾಯ್, ನೋಡಿ ತಿಂತಿದ್ರು.
ಬಟ್ಟೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡಿಸ್ಬಿಟ್ಟು. ಅಯ್ಯೋ, ಹೋಗತ್ತಾಗಿ.
ಅಯ್ಯೋ,
ಯಾವ ಮಾಡ್ತಾರೆ? ಬೆಳಗ್ಗೆಯಿಂದ ಓಡಾಡ್ಕೊಂಬಂದು ಸಾಕಾಗೈತತ್ತಾಗ ನನಗೆ, ತಲೆನೇ ಕೆಟ್ಟೋಗೈತತ್ತ.
ಕೆಲಸ.
ನೀನು ಈ ಬಟ್ಟೆ ಮಡ್ಚಿ ಯಾವಳಗ್ ಬೇಕು ಈ ಸಂಸಾರ? ಯಾಕೆ ಬೇಕು ಈ ಮಕ್ಳು ಬಿಡೋದತ್ತಾಗೆ.
ನಿಂಗೆ ಇಷ್ಟ ಯಾವ್ದು? ಯಾವ್ದು ಬೇಕು ಪೂರ್ವಿ? ಯಾವ್ದು ಬೇಕಾ?
ಇದು ಸಾಂಬಾರು ಕೊಟ್ಟಿದ್ದಾರೆ, ಊಟ ಮಾಡಿಬಿಡ್ಬೇಕು.
ಯಾವ್ದು ಬೇಕು ಪೂರ್ವಿ? ಯಾವ್ದು ಬೇಕಾ?
ಹೊಟ್ಟೆ ಹಸಿತಾ ಬಿದ್ದೈತೆ ಈಗ.
ಏನ್ ಬೇಕು ಪೂರ್ವಿ? ಎಷ್ಟು ಬೇಕು? ಯಾವ್ದು ಬೇಕಾ? ಇದು ಬೈಕು, ನಮ್ ಗಣೇಶ ಸೈಕು. ಪೂರ್ವಿ, ನೀನ್ ಯಾವ್ದು ಹೇಳ. ಫಿಲಿಂಗ್ the blanks, ಎಡ್ರೂಕಮ್ ಡ್ಯಾನ್ಸು. ಎಲ್ಲಾದ್ರೂ ಗಣೇಶ, ಇಲ್ಲಿ ಬರ್ತಾರೆ ರಮೇಶ.
ಆಯ್ತು, ಬಾರಪ್ಪ.
ಇರಿ ಇನ್ನ.
ಸಾಕು.
1 2 3 4 ಸಿಲ್ಲೋಡಿ, 1 2 3 4 ಸಿಲ್ಲೋಡಿ. ಸವಿತಾ ಆಂಟಿ ಬಂದು ಟಂಟೋಡಿ.
ಮುಖ ಹತ್ರದಿಂದ ತೋರ್ಸಕ್ ಹೋಗಿ ಒಂಚೂರು.
ಓಕೆನಾ?
ಸುಮ್ಮನೆ ಹೆದರ್ಕೊಂಡ್ಬಿಟ್ಟರು.
ಆನ್ ಮಾಡ್ದೇನು? ಆನ್ ಮಾಡಿದ್ದೀನಿ. ಏ ಲೂಸ್ ಹಿಡ್ದೈತೆ. ಮಮ್ಮಿ ಕಟ್ ಮಾಡ್ತಿರ್ತಾನೆ ನೀನು. ಅದನ್ನ ಕಟ್ ಮಾಡ್ಬಿಡು, ನೀನು ಮಾಡಿದ್ರಲ್ಲ.
ಯಾಕೆ?
ಏ
ನೀನು ಒಬ್ನೇ ಕಾಣಿಸ್ತಿ, ಈ ಕಡೆಗೆ ಬಾ.
ಎಲ್ಲ.
ಟುಫಿ ಗೇಮ್ ಆಡ್ತೀವಿ ನೋಡಿ ಇಲ್ಲಿ ಈ ಪೌಚು.
ಮುಂದೆ ಕೂತ್ಕೊಳ್ರಿ.
ಅದು ಪೇಂಟ್ಸ್.
ಹಾಂ.
ಏನು, ಯಾವ್ದು ಬೇಕಾ?
ಇದು ಕೊಡಿ ನೋಡಿ ಎಲ್ಲೋ.
ಏ ತೋರ್ಸಂತ.
ಇದ್ಯಾವ್ದಪ್ಪ ಇದು ಬೇಡ, ಯಾವ್ದೋ ಮೆಣಸು.
ಅಯ್ಯಪ್ಪ.
ಗ್ರೀನು.
ಏ, ನೀರು ಕೊಡ್ರೋ.
ಅಂಟಿ ಅಂಟಿ ಆಂಟಿ ನೀರು ಕೊಡ್ತೀನಿ ನೋಡಿ.
ಯವ್ವ.
ಆಮೇಲೆ ಈ ರೆಡ್ ಇಲ್ವಾ ಇದು?
ಇದನ್ನ ಹಾಕ್ಬೇಕಾ?
ಇವಾಗಲೂ ಬೇಡ, ಆಮೇಲೆ ಲಾಸ್ಟ್ ಇದಾಕಿ. ಇದು ಬೇಡ, ಇದು ಬೇಡ. ಇದೊಂದು ಹಾಕಿ ಸಾಕು. ಇದೊಂದು ಹಾಕಿ, ಆಮೇಲೆ ಇದು ಹಾಕಿ.
ಎಷ್ಟು ಹಾಕ್ಬೇಕದು?
ಐದು.
ಇದು ಒಂದು 5,000.
ಹಾಂ, ಹಾಕಿ. ಐದು ಹಾಕಿ.
ಎಷ್ಟು ಹಾಕ್ಬೇಕು?
ಐದು.
ಒಂದು 5,000 ಆಯ್ತಾ?
ಕೊಡ್ತೀನಿ, ಲಕ್ಷ ರೂಪಾಯಿನೂ ಕೊಡ್ತೀನಿ.
ಹೌದಾ?
ಹ್ಞೂ. ಒಂದು ಕೆಳಗಡೆ ಬಿದ್ದಿರುತ್ತಂತ, ಅದು ನೀನು ನೋಡ್ಕೊಳ್ಳಿಲ್ಲ ಅಂತ. ಎರಡು ಇದು ಕಾಸ್ಟ್ಲಿ ತಾನೆ. ಪೇಂಟ್ ಹತ್ರ ಹಿಂಗೆ ಜೋಡಿಸಿರ್ತೀಯ ಅಂತ, ಅಲ್ಲಿ ಎರಡು ಬಿದ್ದಿರುತ್ತಂತ, ಅದು ನಿಂಗೆ ಗೊತ್ತಾಗಲ್ಲ. ಹಾಂ, ಇನ್ನು ಮೂರು ಕೊಡಿ ಇಲ್ಲಿ, ಮೂರು ಕೊಡ ಇಲ್ಲಿ, ಮೂರು ಕೊಡು. ಬಿದ್ದಿರುತ್ತಂತ ನೀನು ನೋಡ್ತೀಯ ಅಂತ, ಒಂದೊಂದು ಕೊಡಿ ಕೊಡ್ತೀನಿ ಅಂತ.
ಪಾಪು, ಉಪ್ಪಿಟ್ಟು ತಿನ್ನು ಪಾಪು. ಅನ್ನ ಸಾಂಬಾರು ತಿಂತ್ಯಾ?
ಕೊಡ್ರಿ.
ದಿಕ್ಕು.
ಪೂರ್ವಿ, ಅನ್ನ ಖಾಲಿ ತಿಂತೀರಾ?
ಕೆಳಗಡೆ ಬಿದ್ದೈತೆ ಕೊಡಿ ಅನ್ಬೇಕು.
ಕೆಳಗಡೆ ಬಿದ್ದಿದೆ.
ಏ, ಅನ್ನ ಖಾಲಿ ತಿಂತೀಯಾ?
ಇಲ್ಲಿ ಇಕ್ಕಿರೋ.
ಫಸ್ಟ್ ಒಂದ್ಸಲ ಟೇಸ್ಟ್ ತಿನ್ಸು ನೀನು.
ಒಂಚೂರು ಇನ್ನು ಎರಡು ತುತ್ತ ತಿನ್ಕೋಬೇಕ, ಆಮೇಲೆ ಹೊಟ್ಟೆ ಹಸ್ದಿದೆ ಏನ್ ಬೇಡ, ಟೈಮ್ ಆಗ್ಬಿಟ್ಟೈತೆ.
ನೋಡ್ಕೊಳ್ಳೋದು.
ಚೆನ್ನಾಯ್ತಾ? ಒಂದು ಮಧ್ಯೆ ಹಿಡ್ದು ಇನ್ನೊಂಚೂರು ತಿನ್ನಿಸ್ತೈತೆ.
ಹೇಗೋದಿ ಇವಾಗ ಐತು ಇವನೇ.
ಇದೊಂದು ತುತ್ತೆ ತಿನ್ಕೊಬಿಡು, ಖಾಲಿ ಆಯ್ತು.
ಏಯ್ ಬಾರೋ.
ಇದಾಯ್ತು ಅಷ್ಟೇ ಹೋಗು.
ಇದು ಗ್ರಾಮ್ ನೋಡೋಕ್ಕೆ, ಇದು ಕೆಜಿ ವೆಯ್ಟ್ ನೋಡೋಕ್ಕೆ. ಇದು ಎಷ್ಟು ಕೆಜಿ?
ಗ್ರಾಮ್ ಅದು.
ಗ್ರಾಮ್ ಎಷ್ಟು ಗ್ರಾಮು?
20 ಗ್ರಾಮ್ಸ್ ಆಗಿದೆ.
20 ಗ್ರಾಮ್ಸ್ ಎಷ್ಟು ರೂಪಾಯಿ?
20,000 ಆಗಿದೆ. 25,000, ಯಾಕೆಂದರೆ ಒಂದು 5,000.
ಹಾಂ, ಕೊಡಿ.
ದುಡ್ಡು ಕೊಡಿ.
ಇವಾಗ ಸದ್ಯಕ್ಕೆ 20,000 ಐತೆ.
ಕರೆಕ್ಟಾಗಿ ವಿಡಿಯೋ ಆಗದೆ ನೋಡ್ಕೊಬ್ರಿ ಒಂದ್ಸರಿ.
ಅಂತ ಮಾಡ್ತೀನಿ. ಇವಾಗ ಟೋಟಲ್ 20, 25, 20 ಲ್ಯಾಕ್ ಐತೆ, 20,000 ಐತೆ. ನಾಳೆ ಬಂದು 25. ನನ್ನ 50 ಲ್ಯಾಕ್ ಐತೆ. ನಡಿಯೋ ಕಳ್ಳ ನಾನು.
ಏ, ಕಳ್ಳ ಆಟ ಈಗ.
ಏಯ್, ಓಯ್, ನೋಡಿ ನಾನು ಕಳ್ಳ. ಐದ ಐದ ನೋಡಿ, ನಾನು ಕಳ್ತನ ನೋಡ್ತೀನಿ. ನಾನು ಕೊಡ್ತೀನಿ. ಬಾಯ್ ಬಾಯ್. ಬಿಡು.
ಯಾವ ಬಾಳೆಹಣ್ಣು ಕೈಯಲ್ಲಿ ಮುಟ್ಟಿರೋದು? ಬಾಳೆಹಣ್ಣು.
ದುಡ್ಡೆಲ್ಲ ತಗೋಬಿಟ್ಟು ನನ್ನ ಲಾಕರ್ ಒಳಗಡೆ
ಇದು ದುಡ್ಡು ಜಾಸ್ತಿ ಕಾಸ್ಟ್ಲಿ ಇರ್ತದೆ.
ಚೆಲ್ಲೋಗ್ಬಿಡುತ್ತೆ, ಚೆಲ್ಲೋಗ್ಬಿಡುತ್ತೆ.
ಕ್ಯಾಪ್ ಹಾಕ್ತೀರಾ? ಕ್ಯಾಪ್ ಹಾಕಿ, ಕ್ಯಾಪ್ ಹಾಕಿ. ಇರು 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 ಇರು, ಇದ್ರಲ್ಲಿ.
ಪಾಪ ಬಾಮ್ಮ, ಇದೊಂದು ಅಲ್ಲಿಡು ಸಿಂಕಲ್ಲಿ.
ಹೋಗಕ್ ನೀನು ನಿಂತ್ಕೊ.
Restart game, restart game.
ಏ, ಬುಡ್ಕ ಬರ್ರಿ. ಏ, ಕೊಯ್ಲಿ ಪೂರಿ ಪಾಪ.
ಓಯ್, ರೀಸ್ಟಾರ್ಟ್ ಎಲ್ಲ ಕೇಳಿಸ್ಕೊಳ್ಳಿ.
ಉಪ್ಪಿಟ್ಟು ಆಮೇಲೆ ಮಲ್ಕೊಳ್ಳೋಗ್ತೀನಿ ನಾನು, ವೇಸ್ಟ್ ಮಾಡಿದ್ದೆ.
ಐ.
ಕೊಡು ಕೊಡು ಪೂರ್ವಿ. ಸರಿ, ಕೊಡುತ್ತಾ ಇಲ್ಲ ನೀನು? ಕೊಡು, ನಾನೇ ಕೊಡುತ್ತೀನಿ, ಕೊಡೆ. ಸರಿ, ಆ ಬೆಡ್ಶೀಟ್ ಎತ್ಕೊಂಡ್ರೆ ಅಲ್ಲಿ ಬೆಡ್ಶೀಟ್ ಐತೆ, ಎತ್ಕೊಂಡು ಹಸ್ರು.